ಬೇಕು. ಮಹಿಳೆಯರ ಮೇಲೆ ದೌರ್ಜನ್ಯ ಮಾಡಿರ್ತಕ್ಕಂಥ ದುಷ್ಕರ್ಮಿಗಳಿಗೆ, ಮಹಿಳೆಯರ ಮೇಲೆ ಹಲ್ಲೆ ಮಾಡಿರ್ತಕ್ಕಂಥ ದುಷ್ಕರ್ಮಿಗಳಿಗೆ ಬಂಧಿಸಲೇಬೇಕು, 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 ಬಂಧಿಸಲೇಬೇಕು. ಬೇಕೇ ಬೇಕು.
ಮಾಡ್ತಾ ಇರುವಂತ ಕೆಲಸ. ಯಾಕಂದ್ರೆ ಬೆಂಗಳೂರಿಂದ ಹಿಡ್ಕೊಂಡು ಬೀದರ್ವರೆಗೆ ಅವರು ಪ್ರತಿಯೊಂದು ತಾಲೂಕು ಜಿಲ್ಲೆಗಳಿಗೆ ಭೇಟಿಯಾಗಿ ಈ ಅಲೆಮಾರಿಗಳನ್ನ ಒಗ್ಗೂಡಿಸಿ ಸರ್ಕಾರದಿಂದ ದೊರೆಯುವಂತಹ ಸೌಲಭ್ಯಗಳನ್ನ ಅವ್ರು ಮುಟ್ಟಿಸ್ತಾ ಇದ್ದಾರೆ. ಇದು ಕೆಲವೊಂದಿಷ್ಟ ನಮ್ಮ ಎಸ್ ಸಿ ಎಸ್ ಟಿ ಸಮುದಾಯದ ಮೂಲ ಲೀಡರ್ಗಳಿಗೆ ಅದು ಇರುಮುರು ಇರುಸು ಮುರುಸು ಆಗ್ತಾ ಇದೆ. ಅದನ್ನ ಅವರ ಕೆಲಸವನ್ನ ಸಹಿಸ್ತಾ ಇಲ್ಲ. ಆ ಕಾರಣಕ್ಕಾಗಿ ಅದು ವೈಯಕ್ತಿಕ ದೋಷನೋ ಅಥವಾ ಸಮಾಜದ ದೋಷವನೋ ಈ ರೀತಿಯಾದ ಅವ್ರ ಮೇಲೆ ಹಲ್ಲೆ ಆಗ್ತಾ ಇದೆ. ಅದನ್ನ ಖಂಡಿಸಿ ನಾವು ಇವತ್ತು ಹೋರಾಟ ಮಾಡ್ತಾ ಇದ್ದೀವಿ. ಅಲೆಮಾರಿ ನಿಗಮ ಸಾಕಷ್ಟು ಕೆಲಸಗಳನ್ನ ಮಾಡ್ತಾ ಇರುವುದನ್ನ ಗುರುತಿಸಿದಂತ ಈ ಉಳಿದ ಅಲೆಮಾರಿ ಸಮುದಾಯವನ್ನ ಆ, ಮುಖಂಡರು ಏನಿದ್ದಾರೆ, ಆಂಜನೇಯವರ ನೇತೃತ್ವದಲ್ಲಿ ಕೇವಲ ನಲವತ್ತೊಂಬತ್ತು ಅಲೆಮಾರಿ ಸಮುದಾಯಗಳನ್ನ ಗುರುತಿಸಿ ಅವರ ಮುಂದಿನ ಅಭಿವೃದ್ಧಿಗಾಗಿ ಒಂದು ಆ, ಸಂಘವನ್ನ ಸ್ಥಾಪಿಸಿ ಆ ಸರ್ಕಾರಕ್ಕೆ ಮನವಿಯನ್ನ ಸಲ್ಲಿಸುವಂತ ನಿಟ್ಟಿನಲ್ಲಿ ಚರ್ಚೆ ಮಾಡುವಂತ ಸಂದರ್ಭದಲ್ಲಿ ನಮ್ಮ ಸಮಾಜದ ಈ ಜಿ ಪಲ್ಲವಿಯವರು ಮತ್ತು ಉಳಿದಂತ ನಮ್ಮ ಸಮಾಜದ ಮುಖಂಡರು ಆ ಸಭೆಗೆ ಹೋಗಿ, ಇಲ್ಲ ನೀವು ಐವತ್ತೊಂದು ಸಮುದಾಯಗಳನ್ನ ಸೇರಿಸಿ ಅಲೆಮಾರಿ ಸಮುದಾಯ ಅಂತ ಗುರುತಿಸಿದ್ದು ಕೇವಲ ನಲವತ್ತೊಂಬತ್ತು ಸಮುದಾಯವನ್ನು ಕರೆದು ಇಲ್ಲಿ ಸಭೆ ಮಾಡ್ತಾ ಇದ್ದೀರಿ ಯಾಕೆ ಅಂತೇಳಿ ಪ್ರಶ್ನಿಸಿದಾಗ, ಇಲ್ಲ ಆ ಕೊರಮ ಕೊರಚೆ ಎರಡು ಸಮುದಾಯಗಳನ್ನ ಬಿಟ್ಟು ಯಾಕೆ ನೀವು ಕೇವಲ ನಲವತ್ತೊಂಬತ್ತು ಸಮುದಾಯಗಳನ್ನ ಮಾಡ್ತಾ ಇದ್ದೀರಿ ಅಂತ ಪ್ರಶ್ನಿಸಿದಾಗ, ಇಲ್ಲ ನೀವು ಇದಕ್ಕೆ ಸಂಬಂಧ ಇಲ್ಲ, ಕೇವಲ ನಲವತ್ತೊಂಬತ್ತು ಸಮುದಾಯಗಳಿಗೆ ಮಾತ್ರ ಸೀಮಿತ ಅಂತೇಳಿ ಆ ವಾದ ಮಂಡಿದಂತ ಸಂದರ್ಭದಲ್ಲಿ ಅವರಿಗೆ ಅವರಿಗೆ ವಾದ ವಿವಾದಗಳು ನಡೆದು ಜಿ ಪಲ್ಲವಿ ಅವರ ಮೇಲೆ ಅವಾಚ್ಯ ಶಬ್ದಗಳಿಂದ ಹಲ್ಲೆ ಮಾಡಿ ಅವರನ್ನ ಆ, ಆ, ಮ್, ದೌರ್ಜನ್ಯ ಮಾಡುವಂತ ಸಂದರ್ಭವನ್ನ ನಾವು ಕಾಣ್ತೀವಿ. ಆ ಸಮುದಾಯದ ಅವರ ಮೇಲೆ ಅಂತ ನಡೆದಂತ ಈ ದೌರ್ಜನ್ಯದ ವಿರೋಧವಾಗಿ ಕರ್ನಾಟಕದಾದ್ಯಂತ ನಮ್ಮ ಕೊರಮ ಮತ್ತು ಕೊರಚ ಸಮುದಾಯದವರು ಹೋರಾಟ ಮಾಡ್ತಾ ಇದ್ದಾರೆ. ಆ ಹಲ್ಲೆಯ ಸಂದರ್ಭದಲ್ಲಿ ಹಲ್ಲೆಯನ್ನು ಮಾಡಿದಂತ ದುಷ್ಕರ್ಮಿಗಳಿಗೆ ಆ ಶಿಕ್ಷೆ ಆಗಬೇಕು. ಈಗಾಗಲೇ ಬೆಂಗಳೂರಿನ ಹೈಗ್ರೌಂಡ್ ಪೊಲೀಸ್ ಸ್ಟೇಷನ್ದಲ್ಲಿ ಈಗಾಗಲೇ ಅವರ ಮೇಲೆ ಮೊಕದ್ದಮೆ ಹೂಡಲಾಗಿದೆ. ಆ ಮೊಕದ್ದಮೆಗೆ ಅನ್ನ ಜಾರಿಗೊಳಿಸಿ ಆ ಹಲ್ಲೆ ಮಾಡಿದಂತ ದುಷ್ಕರ್ಮಿಗಳಿಗೆ ಶಿಕ್ಷೆ ಆಗಬೇಕಂತೇಳಿ ನಮ್ಮ ಧಾರವಾಡದ ಈ ಕೊರಮ ಕೊರಚ ಸಮುದಾಯದ ಒಕ್ಕೂಟದ ವತಿಯಿಂದ ನಾವು ಇವತ್ತು ಜಿಲ್ಲಾಧಿಕಾರಿಗಳಿಗೆ ಮನವಿಯನ್ನ ಸಲ್ಲಿಸ್ತಾ ಇದ್ದೇವೆ. ಇದನ್ನ ಈ ಇವರಿಗೆ ಆ ಈ ದುಷ್ಕರ್ಮಿಗಳಿಗೆ ಶಿಕ್ಷೆ ಆಗಬೇಕು, ಇಲ್ಲದೆ ಇದ್ರೆ ನಾವು ಕರ್ನಾಟಕದಾದ್ಯಂತ ಮತ್ತೆ ಉಗ್ರ ಹೋರಾಟವನ್ನ ಮಾಡ್ತಾ ಇವೆ ಅಂತೇಳಿ ಈ ಮೂಲಕ ತಮ್ಮಲ್ಲಿ ವಿನಂತಿಸ್ಕೊಳ್ತಾ ಇದ್ದೇವೆ. ಡಾಕ್ಟರ್ ಬಿ ಎಸ್ ಭಜಂತ್ರಿ, ಈ ಸಮ ನಮ್ಮ ಧಾರವಾಡ ತಾಲೂಕಾ ಕೊರಮ ಸಮಾಜದ ಉಪಾಧ್ಯಕ್ಷ.
ಬೇಕು.
ಮಹಿಳೆಯರ ಮೇಲೆ ದೌರ್ಜನ್ಯ ಮಾಡಿರ್ತಕ್ಕಂಥ ದುಷ್ಕರ್ಮಿಗಳಿಗೆ, ಮಹಿಳೆಯರ ಮೇಲೆ ಹಲ್ಲೆ ಮಾಡಿರ್ತಕ್ಕಂಥ ದುಷ್ಕರ್ಮಿಗಳಿಗೆ ಬಂಧಿಸಲೇಬೇಕು, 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 ಬೇಕೇ ಬೇಕು.
ಜಡರಾಮ್ ಕುಂಟಿ ಅಂತ ಹೇಳಿ ನಾನು ಜಿಲ್ಲಾ ಕೊರಮ ಕೊರಚ ಸಮಾಜದ ಮಹಿಳಾ ಸಂಘದ ಗೌರವಾಧ್ಯಕ್ಷರು. ನಾವು ಇಲ್ಲಿ ಎಲ್ಲ ಮಹಿಳೆಯರು ಮತ್ತು ಪುರುಷರು ಸೇರಿ ನಾವು ಕೊರಮ ಕೊರಚ ಸಮಾಜದ ಮುಖಂಡರುಗಳು ಎದಕ್ಕೆ ಸೇರಿದ್ದೀವಂತಂದ್ರ, ನಮ್ಮ ಎಸ್ ಸಿ ಎಸ್ ಟಿ ನಿಗಮದ ಅಧ್ಯಕ್ಷರಾದಂಥ ಜಿ ಪಲ್ಲವಿ ಮೇಡಮ್ ಅವರಿಗೆ ಹೆಣ್ಣು ಮಕ್ಕಳಿಗೆ ಆಗಿರುವಂತ ಅನ್ಯಾಯವನ್ನ, ದೌರ್ಜನ್ಯವನ್ನ ಖಂಡಿಸಿ ನಾವೆಲ್ಲರೂ ಇಲ್ಲೇ ಒಂದು ಮನವಿಯನ್ನ ಜಿಲ್ಲಾಧಿಕಾರಿಗಳ ಮುಖಾಂತರ ಮುಖ್ಯಮಂತ್ರಿಗಳಿಗೆ ಕಳಿಸ್ತಾ ಇದ್ದೇವೆ. ಇದು ತಾಲೂಕು ಮಟ್ಟದಲ್ಲಿ, ಜಿಲ್ಲಾ ಮಟ್ಟದಲ್ಲಿ, ರಾಜ್ಯಾದ್ಯಂತ ಉಗ್ರ ಹೋರಾಟವನ್ನ ನಾವು ಕೈಗೊಳ್ತೇವೆ. ಯಾಕಂತಂದ್ರ ಮಹಿಳೆಯರ ಮೇಲಿನ ದೌರ್ಜನ್ಯ, ಅವ್ರು ಕೇಳಿದ್ದೇನು ತಪ್ಪಲ್ಲ. ಯಾಕಂತಂದ್ರ ಐವತ್ತೊಂದು ಒಳ ಮೀ ಇದು ಮೀಸಲಾತಿಯೊಳಗ, ಅಲೆಮಾರಿ ಜನಾಂಗದ ಮೀಸಲಾತಿಯೊಳಗ ನಲವತ್ತೊಂಬತ್ತು ಜನರನ್ನ ಕೂಡಿಸಿ ಅವರ ಮುಖ್ಯ ಏನು ಅಧಿಕಾರಿಗಳನ್ನ ಕರೆದು ಮಾತಾಡುವಾಗ ಈ ನಮ್ಮ ಜಿ ಪಲ್ಲವಿ ಮೇಡಮ್ ಅವರು ಅದರಲ್ಲಿ ಒಬ್ಬರು ಅಧಿಕಾರಿಯಾಗಿ ಅವರನ್ನ ಖಂಡಿಸಿ ಅವರನ್ನ ಒಳಗ್ ಹೋಗ್ಲಿಕ್ಕೆ ಬಿಡ್ಲಾರ್ದಂಗ ಮಹಿಳೆಯರ ಮೇಲೆ ದೌರ್ಜನ್ಯವನ್ನ ಮಾಡಿದಾರ. ಇದು ಅಖಂಡನೀಯ. ಯಾಕಂತಂದ್ರ ನಾವೆಲ್ಲ ಈ ಟೈಪು ಹೆಣ್ಣು ಮಕ್ಕಳಿಗೆ ಸಪೋರ್ಟ್ ಕೊಡ್ಬೇಕು. ಹೆಣ್ಣು ಮಕ್ಕಳ ಅಧಿಕಾರಿ ಆದತ್ತಂದ್ರ ಅವ್ರಿಗೆ ನಾವು ಒಂದು ಅಧಿಕಾರ ಸ್ಥಾನವನ್ನು ಕೊಟ್ರ ಅವರನ್ನ ಖಂಡಿಸಬಾರ್ದು, ಅವ್ರ ಮೇಲೆ ದೌರ್ಜನ್ಯವನ್ನ ಮಾಡಬಾರ್ದು. ಇದಕ್ಕಾಗಿ ಉಗ್ರ ಹೋರಾಟವನ್ನ ನಾವು ಜಿಲ್ಲಾ ಮಟ್ಟದಲ್ಲಿ, ತಾಲೂಕು ಮಟ್ಟದಲ್ಲಿ ಮತ್ತು ಕರ್ನಾಟಕದಂತ ಅವರಿಗೆ ನ್ಯಾಯ ಸಿಗುವವರೆಗೂ ನಾವು ಮಾಡ್ತೇವೆ ಅಂತ ಹೇಳಿ ಈ ಮೂಲಕ ನಾವು ಧಾರವಾಡದ ಜಿಲ್ಲಾ ಕೊರಮ ಕೊರಚ ಸಮಾಜದ ವತಿಯಿಂದ, ಮಹಿಳಾ ಸಂಘದ ವತಿಯಿಂದ ನಾನು ಗೌರವ ಅಧ್ಯಕ್ಷರಾಗಿ ತಮ್ಮಲ್ಲಿ ಮನವಿ ಮಾಡಿಕೊಳ್ತಾ ಇದ್ದೀನಿ.